ರಾಜಕೀಯವಾಗಿ ಅಪ್ಪನಿಗೆ ಇಷ್ಟೆಲ್ಲ ಸಕ್ಸಸ್ ಸಿಗೋದಕ್ಕೆ ಅವರ ಯಾವ ಗುಣ ಕಾರಣ ಅಂತ ನಿಮ್ಗನ್ಸುತ್ತೆ? ಯಾಕಂದರೆ ಬಹಳ ವರ್ಷಗಳಿಂದ ಹತ್ತಿರದಿಂದ ನೋಡಿದ್ದೀರಾ.
ಅವ್ರ ಪರಿಶ್ರಮ ಮತ್ತು ಅವ್ರದ್ದು ಕಾಳಜಿ ಏನಿದೆ ಜನರ ಮೇಲೆ, ಅವ್ರದ್ದು ಒಂದು ನಿಸ್ವಾರ್ಥವಾದಂಥ ಕಾಳಜಿ ನಾವು ಚಿಕ್ಕವರಿದ್ದಾಗಿಂದಲೂ ನೋಡ್ಕೋತ ಬಂದಿದ್ದೀವಿ. So that really motivates us. ಅವ್ರದ್ದು ಹಾರ್ಡ್ ವರ್ಕ್ ನೋಡಿದ್ರೆ ಒಂದೊಂದು ಸರಿ ನಾನು ನೋಡ್ತೀನಿ, ರಾತ್ರಿ ಅವರು ಎಲ್ಲ ಫಸ್ಟ್ ಆಫ್ ಆಲ್ ವಿವಿಧ ಕಾರ್ಯಕ್ರಮಗಳಿರ್ತವೆ. ಒಂದು ಸಹಕಾರಿ ಕಾರ್ಯಕ್ರಮ ಮುಗಿಸ್ಕೊಂಡು ಪಶುಪಾಲನೆ ಬಗ್ಗೆ ನೆಕ್ಸ್ಟ್ ಕಾರ್ಯಕ್ರಮ ಇರುತ್ತೆ, ಮುಂದಿಂದು ಯಾವುದಾದ್ರೂ ಒಂದು ಶಿಕ್ಷಣ ಸಂಸ್ಥೆ ಇರುತ್ತೆ, different different topics, very topics ಎಲ್ಲ ಮುಗಿಸ್ಕೊಂಡು it will physically and mentally really make you tired. ಅದೆಲ್ಲ ಮುಗಿಸ್ಕೊಂಬಂದು ರಾತ್ರಿ ಎಷ್ಟೇ ಹೊತ್ತಾದ್ರೂ ಕೂಡ again he's ready for the next day. 6 ಗಂಟೆಗೆ ಬಹುತೇಕ ನಾನು ಇಷ್ಟು ಯಂಗಿದ್ದೀನಿ, ನಾನೇ ಬಹುತೇಕ ಎಷ್ಟಕ್ಕೊಂದು ಸರಿ ಲೇಟಾಗಿ ಎದ್ದೊಳ್ತೀನಿ. ಅದು ನಮ್ಮ ತಂದೆಯವ್ರು ಬೈತಾರೆ ನನಗೆ, you need to have discipline ಅಂತ. But he gets up the next day and is ready to go out and serve again. ಆ ಒಂದು ಹಾರ್ಡ್ ವರ್ಕ್ ಆಗಿರಲಿ ಮತ್ತು ಅವ್ರದ್ದು ಜನರಿಗೋಸ್ಕರ ಏನು ಕಾಳಜಿ ಇದೆ, ಅದು ನೋಡ್ಕೊಂಡು ಬಹುತೇಕ ನಮಗೆ ಸ್ಫೂರ್ತಿ ಪಡೆದಿದ್ದೀವಿ ಅಂತ ಹೇಳ್ಬೋದು.
ಮೇಡಮ್, ಮನೆಯಲ್ಲಿ ಸರ್ ನಿಮ್ಗೆ ಹೆದರ್ತಾರ, ನೀವು ಸರ್ರಿಗೆ ಹೆದರ್ತೀರಾ?
ಇಬ್ಬರು ಒಬ್ರಿಗೊಬ್ರು ಹೆದರ್ಸ್ಲಿಕ್ಕೆ ಹೋಗೋದಿಲ್ಲ, ಆ ಕೆಲಸನೇ ಮಾಡೋದಿಲ್ಲ ನಾವು.
ಸೊ ಯಾರು ಬೇಗ ಮುನಿಸ್ಕೊಂತೀರಾ ಇಬ್ಬರಲ್ಲಿ?
ಯಾಕೆ ಮುನಿಸ್ಕೋಬೇಕು?
ಯಾವ್ದಾರು ಸಣ್ಣ ಪುಟ್ಟದಕ್ಕೆ ನೀವು ಲೇಟಾಗಿ ಬಂದ್ರಿ ಅಂತ?
ಇಲ್ಲ, ಒಂದೊಂದು ಸರಿ ನಾನು ಮುನಿಸ್ಕೊತೀನಿ ಬೇಗನೆ.
ಹಾಂ ಹಾಂ ಹಾಂ
ಆದರೂ ಅವರು ಇದು ಜಾಸ್ತಿ ಅವ್ರು ಮುನಿಸ್ಕೊಳ್ಳೋದಿಲ್ಲ.
ಓಕೆ. ಸಂಪ್ರದಾಯ ಅವರೇ, ಆ ಟೈಮಲ್ಲಿ ಅಂದರೆ ಚಿಕ್ಕವ್ರು ಇರ್ಬೇಕಾದ್ರೆ ಸ್ಕೂಲಲ್ಲಿ ಆಗುವಂತಹ ಪೇರೆಂಟ್ಸ್ ಮೀಟಿಂಗಿಗೆಲ್ಲ ಬರ್ತಾಯಿದ್ರಾ ಅಪ್ಪಾಜಿ?
ನಮ್ಮ PTA ಮೀಟಿಂಗ್ಸಿಗೆಲ್ಲ ಅಮ್ಮ ಅವರೇ ಬರ್ತಾಯಿದ್ರು. ಆ್ಯಂಡ್ ಅಮ್ಮ ಅವರು ಯಾವ ರೀತಿ ಬರ್ತಾಯಿದ್ರು ಅಂದರೆ, ನನ್ನ ಮೀಟಿಂಗ್ ಇತ್ತಂದರೆ ನನ್ನ ಮಾರ್ಕ್ಸ್ ಕಾರ್ಡ್ ಕಲೆಕ್ಟ್ ಮಾಡೋಕ್ಕೆ ಫುಲ್ಲಿ ರೆಡಿಯಾಗಿ ಬರ್ತಾಯಿದ್ರು. Like one year Gujarati theme, one year Bengali theme, one year ಕಚ್ಚೆ ಇಳಕಲ್ ಸೀರೆ ಹಾಕ್ಕೊಂಡು ಎಲ್ಲ ಬರ್ತಾಯಿದ್ರು. Because she was very happy. ನನಗಂದರೆ I used to usually get very good marks in school as well. ಆದರೆ ನಮ್ಮ ತಮ್ಮನಿಗೆ ಹೋಗಬೇಕಾಗಿತ್ತಂದರೆ ಫುಲ್ಲಿ ಸಿಂಪಲ್ ಆಗಿ, no makeup, white salwar kameez ಹಾಕೊಂಡು, ಸಾರಿ ಮ್ಯಾಮ್ ತಿಳಿತಾ ಇಲ್ಲ, ನಾನು ಟ್ರೈ ಮಾಡ್ತಾಯಿದ್ದೀವಿ.
ಯಾಕೆ ಹಂಗೆ ಹೇಳು ನೋಡೋಣ.
ಯಾಕಂದರೆ ಅವನು ಸ್ವಲ್ಪ ಪುವರ್ ಇತ್ತು ಪರ್ಫಾರ್ಮೆನ್ಸ್ ಅಕಾಡೆಮಿಕ್ಸಲ್ಲಿ compare to me. So she was also very smart. ಯಾವಾಗಲೂ ಸಿಚುವೇಶನ್ ಸಂದರ್ಭ ತಕ್ಕಂಗೆ ರೆಡಿಯಾಗಿ ಬಂದು ಮಾರ್ಕ್ಸ್ ಕಾರ್ಡ್ ಕಲೆಕ್ಟ್ ಮಾಡ್ತಿದ್ರು ಅವರು.
ಸೊ ಸತ್ಯಜಿತ್ ಅವರೇ, ನಿಮಗೆ ಪಪ್ಪ ಕಂಡ್ರೆ ಅಥವಾ ಮಮ್ಮಿ ಕಂಡ್ರೆ ಇಬ್ಬರಲ್ಲಿ ಯಾರಲ್ಲಿ ಸ್ವಲ್ಪ ಭಯ ಜಾಸ್ತಿ?
ನಮ್ಮ ತಾಯಿಯವ್ರ ಮೇಲೆ ಪ್ರೀತಿ ಜಾಸ್ತಿ ಇದ್ದಿದ್ದು ಖರೆ ಐತಿ, ನಮ್ಮ ತಂದೆಯವ್ರ ಮೇಲೆ ಭಯ, ತಂದೆಯವ್ರು ನೋಡಿದ್ರೆ ಸ್ವಲ್ಪ ಭಯ ಬರೋದು ಸತ್ಯ ಐತಿ. ಬಟ್ ನನಗೆ ಇಬ್ಬರ ಮೇಲೂ ಪ್ರೀತಿನೇ ಜಾಸ್ತಿ ಐತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.